ರುದ್ರಭೂಮಿ ಒತ್ತುವರಿ ಮಾಡಿಕೊಂಡಿರುವುದಲ್ಲದೆ ರುದ್ರಭೂಮಿಗೆ ಬಿಟ್ಟಿದ್ದ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಶವ ಸಂಸ್ಕಾರಕ್ಕೂ ಜಾಗವಿಲ್ಲದಂತೆ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು.
ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಕಂದಾವರ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಮೂವತ್ನಾಲ್ಕರಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಹತ್ತು ಗುಂಟೆ ಜಾಗವನ್ನ ರುದ್ರಭೂಮಿಗಾಗಿ ಸುಮಾರು ಐವತ್ತು ವರ್ಷದಿಂದ ಮೀಸಲಿಡಲಾಗಿತ್ತು. ಆದರೆ ಕಾಲಕ್ರಮೇಣ ಸಂಪೂರ್ಣ ಜಾಗವನ್ನ ಒತ್ತುವರಿಯಾಗಿ ಈಗ ಕೇವಲ ಒಂದು ಗುಂಟೆ ಜಾಗ ಬಿಟ್ಟಿದ್ದಾರೆ. ಇನ್ನು ಇದೇ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟರಲ್ಲಿ ಒಂದು ಎಕರೆ ಜಾಗವನ್ನ ವಿವಿಧ ಜನಾಂಗಕ್ಕೆ ರುದ್ರಭೂಮಿಗಾಗಿ ಮೀಸಲಿಟ್ಟಿದ್ದಾರೆ. ಅದು ಸಹ ಒತ್ತುವರಿಯಾಗಿದೆ. ಇದರಿಂದ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ತೊಂದರೆಯಾಗಿದ್ದು, ನಮಗೆ ರುದ್ರಭೂಮಿಯ ಜಾಗ ಹಾಗೂ ರಸ್ತೆಯನ್ನ ಬಿಡಿಸಿಕೊಡಬೇಕು, ಇಲ್ಲದಿದ್ದರೆ ಶವವನ್ನ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ತಂದು ಪ್ರತಿಭಟಿಸುವುದಾಗಿ ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಅಜಿತ್ ಪುಟ್ಟಸ್ವಾಮಿಗೌಡ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಮಾತನಾಡಿ ಘಟನೆಯ ಬಗ್ಗೆ ವಿವರಿಸಿದರು. ಇನ್ನು ಗ್ರಾಮಸ್ಥರ ಪ್ರತಿಭಟನೆಯ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಅರೇಹಳ್ಳಿ ಉಪ ತಹಶೀಲ್ದಾರ್ ಪ್ರದೀಪ್ ಅವರು, ನನಗೆ ಇಲ್ಲಿಯ ಸಮಸ್ಯೆ ಬಗ್ಗೆ ಮಾ- ಈಗ ಮಾಹಿತಿ ಬಂದಿದ್ದು, ಸಂಪೂರ್ಣ ದಾಖಲೆ ಪರಿಶೀಲಿಸಿ ಯಾರೇ ರುದ್ರಭೂಮಿಯನ್ನ ಹಾಗೂ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ರೂ ಮುಲಾಜಿಲ್ಲದೆ ತೆರವುಗೊಳಿಸಲಾಗುವುದು. ಸರ್ಕಾರದ ಆದೇಶದಂತೆ ರುದ್ರಭೂಮಿ ಜಾಗವನ್ನ ಯಾರು ಒತ್ತುವರಿ ಮಾಡಕೂಡದು, ಇದು ಅಪರಾಧವಾಗಿದ್ದು ಯಾರಿಗೂ ಸಹ ನೋಟಿಸ್ ನೀಡದೆ ಮುಂದಿನ ವಾರದೊಳಗೆ ನಕಾಶೆ ರಸ್ತೆ ರುದ್ರಭೂಮಿ ಜಾಗ ಗುರುತಿಸಿ ಗ್ರಾಮಸ್ಥರಿಗೆ ಹಸ್ತಾಂತರಿಸಲಾಗುವುದು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಈ ರಸ್ತೆ ತೆರವುಗೊಳಿಸುತ್ತೇವೆ ಎಂದು ರಸ್ತೆ ಗುರುತು ಮಾಡಿದ ನಂತರ ಗ್ರಾಮಸ್ಥರು ಪ್ರತಿಭಟನೆ ಹಿಂಪಡೆದರು.
ಮೂರು ಮಶಾಣ ಇದಾವೆ ಅಂತ ಹೇಳ್ತಾರೆ. ಅದು ಬಗ್ಗೆ ನಮಗೆ ಹಿರಿಯರೆಲ್ಲ ಹೇಳಿರೋವಂಥದ್ದು. ಅದು ಎಲ್ಲಿದೆ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆ ಅಂತಂದರೆ ಎಲ್ಲ ತಲವು ತೋಟ ಆಗಿದ್ದಾವೆ. ತೋಟ ಆಗಿರೋದ್ರಿಂದ ಮಶಾಣ ಈತೋ ಇಲ್ವೋ, ತೋಟವೋ ಅಥವಾ ಸ್ವಂತ ಜಮೀನೋ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ ಅದು. ಹಂಗಾಗಿ ಇರೋದೊಂದು ಸ್ವಲ್ಪ ಒಂದೊಂದು ಗುಂಟೆಯಲ್ಲಿ ಬಾಡಿಗಳನ್ನ ಉಣ್ಕೊಂತಿದ್ದಾರೆ. ಇವತ್ತು ಕೂಡ ಒಂದು ನಮ್ಮೂರಲ್ಲಿ ಸಾವು ಐತೆ. ಇವತ್ತು ತೋಟದಿಂದ ತಗೊಬರ್ಬೇಕು ಅನ್ನೋ ಹೊತ್ತಿಗೆ ಯಾರು ಕೂಡ ನಾವು ಬಿಡಲ್ಲ ಅಂತೇಳಿ ಎಲ್ಲ ಪಟ್ ಆದರೂ ಊರವ್ರ ಮಾತನ್ನು ಕೇಳ್ತಿಲ್ಲ ಜಮೀನ್ದಾರರುಗಳು. ಹಾಗಾಗಿ ಈಗ ತಹಸೀಲ್ದಾರರು ವಿ ಅವರ ವಿ ಎ ಬಂದಿದ್ದಾರೆ. ತಹಸೀಲ್ದಾರರು ಆರ್ ಐ ಅವರು ಬಂದು ಅದು ಎಲ್ಲಿದೆ ಅಂತ ಹೇಳಿ ನಕಾಸೆ ರಸ್ತೆ
ಶವ ಸಂಸ್ಕಾರ ಮಾಡೋಕ್ಕೆ ಇವತ್ತು ನಮಗೆ ಬಂದು ತಹಸೀಲ್ದಾರ್ ಆಗಲಿ ಯಾರೇ ಆಗಲಿ ದಾರಿ ಬಿಡಿಸ್ಕೊಡ್ಬೇಕು.
ನಕಾಸೆ ದಾರಿ
ನಮಗೆ ಬಾಡಿ ಹೊತ್ಕೊಬರೋಕ್ಕೆ ಜಾಗ ಇಲ್ಲ.
ಬಿಡಿಸ್ಕೊಡ್ಲಿಲ್ಲ ಅಂದ್ರೆ ಅಲ್ಲಿಗೆ ತಗೊಬರ್ತೀವಿ.
ಬಿಡಿಸ್ಕೊಡ್ಲಿಲ್ಲ ಅಂದ್ರೆ ನಾವು ತಾಲೂಕು ಆಫೀಸಿಗೆ ತಗೊಬರ್ತೀವಿ ಇವತ್ತು ಅಷ್ಟೇ. ಇಡೀ ನಾವು ಕುಟುಂಬದಲ್ಲಿ ಜನ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಬಂದಿದ್ದೀವಿ. ಬೆಳಗ್ಗೆ ಏಳು ಗಂಟೆಯಿಂದ ಬಂದರು. ಬೆಳಗ್ಗೆ ಏಳು ಗಂಟೆಯಿಂದ ಬಂದು ಇಲ್ಲಿ ಇಷ್ಟವರೆಗೂ ಕಾಯ್ತೀವಿ. ಅವರು ದಾರಿ ಬಿಟ್ಟಿಲ್ಲ. ನಾವು ಆತರಗಳನ್ನೆಲ್ಲ ಇಲ್ಲೇ ಇಟ್ಕೊಂಡು ಇಲ್ಲೇ ಕೂತಿದ್ದೀವಿ. ನಾವು ಗುಂಡಿ ಸಮೇತ ತೆಗೆದು ತೆಗೆದಿಲ್ಲ.
ಅರೆತಿ ಇಡೋ ಒಂದು ಹಾರಿ ನಡು.
ಗುಂಡಿನ ಸಮೇತ ಸಮೇತ ಇಲ್ಲ, ಇಲ್ಲೇ ಕೂತಿದ್ದೀವಿ. ಬಂದು ವಿ ಎ ಅವರೊಬ್ಬರು ಬಂದರೆ ಅವರು ಇಲ್ಲಿ ಬಂದು ನಿಂತಿದ್ದಾರೆ ನಮಗೋಸ್ಕರ. ಅವರು ಕಾಯ್ತಿದ್ದಾರೆ ಪಾಪ. ಬಂದು ಈಗ ನಮಗೆ ಆರು ಎಲ್ಲ ನೋಡಿದ್ದೀವಿ. ನಮಗೆ ಒಟ್ಟಿಗೆ ಬಾಡಿ ತಗೊಬಂದು ನಮ್ಮನ್ನು ದಪ್ಪನ ಮಾಡೋಕ್ಕೆ ಬಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ನನ್ನ ಹೆಸರು K Puttaswamygowda, son of Kalegowda, Belur taluk, Arehalli ಹೋಬಳಿ, ಕಂದಾವರ ಗ್ರಾಮದ ವಾಸಿ. ಈ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಮೂವತ್ತೆಂಟು ಗುಂಟೆ ಜಮೀನು ಇರುತ್ತದೆ. ಸ್ಮಶಾನಕ್ಕಾಗಿ ಕಾದಿರಿಸುತ್ತಾರೆ. ಪುರಾತನ ಕಾಲದಿಂದಲೂ ಈ ಸ್ಮಶಾನ ಇರುತ್ತದೆ. ಆದರೆ ಸುಮಾರು ಒಂದು ಎಂಟು ಹತ್ತು ಗುಂಟೆ ಮಾತ್ರ ಇಷ್ಟು ಉಳಿದಿರುತ್ತೆ. ಬಾಕಿದೆಲ್ಲ ಒತ್ತುವರಿ ಮಾಡಿರ್ತಾರೆ, ಕಾಫಿ ಗಿಡ ನೆಟ್ಟಿರ್ತಾರೆ, ನಕಾಸಿ ದಾರಿ ಕಟ್ಟಿರುತ್ತಾರೆ. ಅಲ್ಲಿಂದ ಮುಂದೆ ಹೋದರೆ ಲಿಂಗಾಯತರಿಗೆ ಸೇರಿದಂಥ ಒಂದು ಒಂಬತ್ತು ಗುಂಟೆ ಜಮೀನು ಸ್ಮಶಾನಕ್ಕಾಗಿ ಕಾದಿರಿಸಿರುತ್ತಾರೆ. ಆ ಜಮೀನು ಸಹ ಒತ್ತುವರಿಯಾಗಿ ಪೂರ್ತಿ ಕಾಫಿ ತೋಟವನ್ನು ಮಾಡಿರುತ್ತಾರೆ. ಅಲ್ಲಿ ಮುಂದೆ ಹರಿಜನ ಕಾಲೋನಿಗಾಗಿ ಕಳೆದಿರುವಂತಹ ಒಮ್ಮ ಹತ್ತು ಗುಂಟೆ ಸ್ಮಶಾನದಲ್ಲಿ ಒಂದು ಗುಂಟೆ ಮಾ ಪ್ರದೇಶ ಮಾತ್ರ ಇರುತ್ತದೆ. ಇನ್ನು ಉಳಿದ ಒಂಬತ್ತು ಗುಂಟೆ ಸಮೇತ ಒತ್ತುವರಿ ಆಗಿರುತ್ತೆ. ನಮ್ಮ ಒಕ್ಕಲಿಗರ ಸಮ ಸ್ಮಶಾನದಿಂದ ಸೀದಾ ಕಾಲೋನಿ ಸ್ಮಶಾನಕ್ಕೆ ಬರಬೇಕಾದರೆ ಒಂದು ಕಿಲೋಮೀಟರ್ ಆಗ್ತದೆ. ಈಗ ನಾವು ಕಾಲೋನಿಯವರು ಶವವನ್ನು ಹೊತ್ತುಕೊಂಡು ಬರಲು ನಾಲ್ಕು ಪ್ರದೇಶವನ್ನು ಸುತ್ತಿ.
ಈಗ ರಸ್ತೆನ ಇವತ್ತು ರಸ್ತೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತೀವಿ ನಾವು. ಬುಧವಾರ ಸರ್ವೆ ಮಾಡಿಬಿಟ್ಟು ಪೂರ್ತಿನ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಪಿ ಡಿ ಒ ಇವ್ರನ್ನೆಲ್ಲ ಕರೆಸ್ಬಿಟ್ಟು ಅಳತೆ ಮಾಡಿಸ್ಬಿಟ್ಟು ಅದನ್ನು ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ನಾವು. ದಾರಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಪಿ ಡಿ ಒಗೆ ಹ್ಯಾಂಡ್ ಓವರ್ ಮಾಡಿಸ್ತೀವಿ. ನಾನು ಬಂದು ಒಂದು ಕೊನಿಬಿಟ್ಟು ನನಗೆ ಮೊನ್ನೆ ತೀರೋದಾಗಲೇ ವಿಚಾರ ಗೊತ್ತಾಯ್ತಿದ್ದು.
ಅಲ್ಲ, ಆಯ್ತು ಅಲ್ಲ ಸರ್.
ಯಾವತ್ತು ಮೊನ್ನೆ ತೀರೋದಾಗ ನಮ್ಮ ಮಲ್ಲಿಕಾರ್ಜುನ್ ಬಂದಿದ್ರು ಹೋದ ವಾರ, ಅವರು ಹೊಸಬ್ರು, ಅವ್ರು ನನಗೆ ಈ ಥರ ಮೊನ್ನೆ ಹಿಂಗೆ ತೀರೋಗಿದ್ದಾರೆ, ಅವ್ರಿಗೆ ಆಶ್ವಾಸನೆ ಕೊಟ್ಬಿಟ್ಟು ಬಂದಿದ್ದೀವಿ ಸರ್ ಈ ಥರ ಅಂತ ಹೇಳ್ಬಿಟ್ಟು, ಆಯಿತು ನಾವು ಒಂದು ಸರ್ವೆಗೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಲೆಟ್ರ್ ಹಾಕ್ಸೋಕ್ಕೆ ರೆಡಿ ಮಾಡಿಸಿದ್ದೀನಿ. ಈಗ ಈಗ ನಮಗೆ ಬುಧವಾರದವರೆಗೂ ಟೈಮ್ ಕೊಡಿ. ಬುಧವಾರ ನಾವು ಅಳತೆ ಮಾಡಿಸ್ಬಿಟ್ಟು ನಕಾಶೆ ಕಂಡು ದಾರಿ ಎಲ್ಲೋಗುತ್ತೆ ಅಲ್ಲಿ ಅಳತೆ ಮಾಡಿಸ್ಬಿಟ್ಟು ಪಿ ಡಿ ಒಗೆ ಹಸ್ತಾಂತರಿಸ್ಬಿಟ್ಟು ಡೆವಲಪ್ಮೆಂಟ್ ಮಾಡೋದಕ್ಕೆ ಹೇಳ್ತೀವಲ್ಲಿ.